ಬಾದಾಮಿ ತಾಲೂಕು ಆಡಳಿತ ವತಿಯಿಂದ ಭಕ್ತ ಶ್ರೇಷ್ಠ ಕನಕದಾಸರ ಜಯಂತಿ ಆಚರಣೆ. ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕು ಆಡಳಿತ ಮಂಡಳಿಯ ವತಿಯಿಂದ ತಹಸೀಲ್ದಾರರ ಕಚೇರಿಯಲ್ಲಿ ಕನಕದಾಸರ ಭಾವಚಿತ್ರಕ್ಕೆ ಮಾಲೆ ಹಾಕಿ ಪೂಜೆ ಪುನಸ್ಕಾರದೊಂದಿಗೆ ಆರತಿ ಮಾಡಿ ಜಯಂತಿ ಆಚರಿಸಲಾಯಿತು. ನಂತರ ಕನಕದಾಸರ ಜೀವನ ಕುರಿತು ಡಾಕ್ಟರ್ ಯಶವಂತ್ ಕೊಕ್ಕನವರ್ ಉಪನ್ಯಾಸಕರು ಸಂಪೂರ್ಣ ತಿಳಿಸಿದರು. ಈ ಸಂದರ್ಭದಲ್ಲಿ ಬಾದಾಮಿ ತಾಲೂಕಿನ ಕುರುಬ ಸಮಾಜದ ಹಿರಿಯರು, ಮುಖಂಡರು, ಯುವಕರು, ಮಹಿಳೆಯರು ಉಪಸ್ಥಿತರಿದ್ದರು. ವರದಿ YH Walikar, Kanaka TV, Bagalkot.
ಒಂದು ಜಯಂತಿಯ ಅಂಗವಾಗಿ ನಮ್ಮ ಈಗ 5 ದಿನದಿಂದ ಕನಕ ಪಂಚಮಿ ಸಲುವಾಗಿ ಆಗಮಿಸಿದ ಡಾಕ್ಟರ್ ಯಶವಂತ್ ಕೊಟ್ನೂರ್ ಸರ್ನ ಈ ತಾಲೂಕಾಡಳಿತವರು ಸ್ವಾಗತಿಸಿ ಶ್ರೀ ಭಕ್ತ ಕನಕದಾಸರ ಕುರಿತು ಒಂದು 10 ನಿಮಿಷ ಉಪನ್ಯಾಸ ನೀಡಬೇಕಂತ ಅವರಲ್ಲಿ ನಾನು ಕೇಳ್ಕೊಳ್ತೀನಿ.
ಎಲ್ಲರಿಗೂ ನಮಸ್ಕಾರ. ಕನಕದಾಸ ಜಯಂತಿಯ ಶುಭಾಶಯಗಳನ್ನ ತಮ್ಮೆಲ್ಲರಿಗೂ ಕೋರುತ್ತಾ, ಮಾನ್ಯ ತಹಶೀಲ್ದಾರ್ ಸಾಹೇಬರ ಅನುಪಸ್ಥಿತಿಯಲ್ಲಿ ಅವರಿಗೂ ಕೂಡ ನಮಸ್ಕಾರಗಳನ್ನು ಸಲ್ಲಿಸ್ತಾ, ತಾಲೂಕು ಆಡಳಿತದ ಎಲ್ಲ ಪದಾಧಿಕಾರಿಗಳು, ಸಿಬ್ಬಂದಿ ವರ್ಗಗಳು, ಬದಾಮಿಯ ಹಾಲುಮತ ಸಮಾಜದ ಮತ್ತು ಇತರ ಎಲ್ಲ ಸಮುದಾಯಗಳ ಹಿರಿಯರೇ, ಯುವಕರೇ, ಮಾತೆಯರೇ, ನಿಮ್ಮೆಲ್ಲರ ಅಂತರಾತ್ಮದಲ್ಲಿ ಸದಾ ಚೈತನ್ಯ ಸ್ವರೂಪಿಯಾಗಿ ಬೆಳೆಯುತ್ತಿರುವ ಪರಾತ್ಪರ ಜೊತೆಗೆ ಶರಣು ಶರಣಾರ್ಥಿಗಳನ್ನು ಸಲ್ಲಿಸ್ತಾ, ಈಗಾಗಲೇ 5 ದಿನಗಳ ಕಾಲ ಕನಕ ಪಂಚಮಿ ಅಂತಕ್ಕಂಥ ಒಂದು ಅದ್ದೂರಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂತ ಸುದೈವ ನನ್ನದಾಗಿದೆ. ಪ್ರತಿ ವರ್ಷ ಒಂದಲ್ಲ ಒಂದು ಊರಿನಲ್ಲಿ ನಾನು ಕನಕ ಜಯಂತಿಯ ಮುಖ್ಯ ಅತಿಥಿಯಾಗಿ ಹೋಗ್ತೀನಿ. ತುಮಕೂರು, ಬೆಂಗಳೂರು, ನೆಲಮಂಗಲ, ಹಾವೇರಿ, ಶಿಗ್ಗಾಂವಿ, ಗುಲ್ಬರ್ಗ, ಜೇವರ್ಗಿ, ಸಿಂದಗಿ, ಬಿಜಾಪುರ, ಹೀಗೆ ಸುಮಾರು ಯಾವತ್ತು ಕನಕ ಜಯಂತಿ ಆರಂಭವಾಗಿದ್ದು ಅಲ್ಲಿಂದ ಇಲ್ಲಿವರೆಗೂ ಒಂದು ದಿನ ನಾನು ಮನೆಯಲ್ಲಿ ಕೂತ್ಕೊಂಡಿಲ್ಲ. ಎಲ್ಲಾ ಕಾರ್ಯಕ್ರಮಗಳನ್ನ ತಿರುಗಿ, ಅಂದ್ರೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಲ್ಲಾ ಕಡೆ ತಿರುಗಾಡಿದ ಅನುಭವವೇ ಬೇರೆ ಆಗಿತ್ತು. ಈ 5 ದಿನಗಳ ಕಾಲ ಅನುಭವವೇ ಬೇರೆ. ಅಂತ ಒಂದು ಕಾರ್ಯಕ್ರಮ ಸಂಘಟನೆ ಮಾಡಿದ ನಿಮ್ಮೆಲ್ಲರಿಗೂ ಮೊಟ್ಟ ಮೊದಲ ಏನಪ್ಪಾ ಅಂದ್ರೆ ಧನ್ಯವಾದಗಳನ್ನು. ಏಕೆಂದ್ರೆ ಕನಕದಾಸರ ವಿಚಾರಗಳನ್ನ ಕೇವಲ ಒಂದು ಗಂಟೆಯಲ್ಲಿ, ಅದು ತಾಲೂಕಾಡಳಿತ ನಡೀತಕ್ಕಂತ ಕಾರ್ಯಕ್ರಮದಲ್ಲಿ ಮೆರವಣಿಗೆ ನಮಗೆ ಮುಖ್ಯ ಆಗುತ್ತೆ ಹೊರತು ಬರವಣಿಗೆ ಆಗೋದಿಲ್ಲ. ಕನಕದಾಸರನ್ನ ಸ್ಮರಿಸಲಿಕ್ಕೆ ಅಲ್ಲಿ ಸಮಯವೂ ಕೂಡ ಬಹಳಷ್ಟು ಇರೋದಿಲ್ಲ. ಹಾಗಾಗಿ ಒಂದು 10-20 ನಿಮಿಷಗಳಲ್ಲಿ ಬಂದಂತಹ ಉಪನ್ಯಾಸಕರು ಅದರ ಬಗ್ಗೆ ಮಾಹಿತಿಯನ್ನು ಕೊಡೋದು ಕಷ್ಟ. ಹಾಗಾಗಿ ತಾವೇನು ಮಾಡಿದ ಯೋಜನೆ, ಅದಕ್ಕಿಂತ ಮುಂಚೆಯೇ ಒಂದು 5 ದಿನಗಳ ಕಾಲ ಕನಕದಾಸರ ಚಿಂತನೆಗಳು ನಮ್ಮ ಜನಕ್ಕೆ ಗೊತ್ತಾಗಲಿ. ಬರೇ ಇವ ನಾರವ ಇವ ನಾವರ ಅನ್ಬಾರ್ದು, ಇವ ನಮ್ಮವ ಇವ ನಮ್ಮವ ಅನ್ಕೋತ ನಾವೇನ್ ಮಾಡಿದ್ರೆ ಅವು ಏನು ಗೊತ್ತೇ ಇರೋದಿಲ್ಲ. ಅದಕ್ಕೆ ನಾನೇ ಒಂದು ಆಧುನಿಕ ವಚನ ಒಂದು ಕಡೆ ಬರ್ದೇನಿ. ಬುದ್ಧನನ್ನು ಅರಿತೇವು, ಆದ್ರೆ ಪ್ರಬುದ್ಧರಾಗಲಿಲ್ಲ. ಬುದ್ಧನನ್ನು ಅರಿತೇವು, ಆದರೆ ನಾವು ಪ್ರವೃದ್ಧರಾಗಲಿಲ್ಲ. ಬಸವಣ್ಣನನ್ನು ಅನುಸರಿಸಿದೇವೆ, ಆತನ ವಚನ ಪಚನವಾಗಲಿಲ್ಲ. ಪೈಗಂಬರ ಪರ ನಿಂತೆವು, ಆದರೆ ಆತನ ಪುರಾಣನ್ನು ಅರ್ಥೈಸಲಿಲ್ಲ. ಯೇಸು ಕ್ರಿಸ್ತನನ್ನು ಅನುಸರಿಸಿದೆವು, ಆದರೆ ಆತನ ತತ್ವ ಸಿದ್ಧಾಂತಗಳು ಅರಿಯಲಿಲ್ಲ. ಕನಕದಾಸ, ಬಸವಣ್ಣ ಎಲ್ಲ ವಿಚಾರಗಳನ್ನ ಏನ್ ಮಾಡ್ತೀವಪ್ಪ ಅಂದ್ರೆ ಬರೀ ನಮ್ಮವರು ಅನ್ನೋದರ ಹಿನ್ನೆಲೆಯಲ್ಲಿ ನಾವು ಸಿದ್ಧಾಂತಗಳನ್ನ ನೋಡುದಿಲ್ಲ. ಹಾಗಾಗಿ ಯದಾ ಯದಾ ಹಿ ಧರ್ಮಶ್ಚ ಗ್ಲಾನಿರ್ಭವತಿ ಭಾರತ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ ಅಂತ ಹೇಳ್ತಾರೆ. ಅಂದ್ರೆ ಯಾವಾಗ ಭೂಮಿ ಮೇಲೆ ಧರ್ಮ ಅಧರ್ಮದ ಹಾದಿಯನ್ನು ಹಿಡಿತದೋ ಅದನ್ನ ಸರಿಪಡಿಸಲಿಕ್ಕೆ ದೇವರು ಮನುಷ್ಯರ ರೂಪದಲ್ಲಿ ಹುಟ್ಟಿ ಬರ್ತಾನೆ. ಬಹುಶಃ ಯಾವಾಗ ಯಾವಾಗ ಇಲ್ಲಿ ಅನ್ಯಾಯಗಳು, ಅತ್ಯಾಚಾರಗಳು, ಡಂಬಾಚಾರ, ಗೂಂಡಾಚಾರ, ದೌರ್ಜನ್ಯಗಳು ಹೆಚ್ಚಾಗ್ಯಾವ, ಒಬ್ಬೊಬ್ಬ ಮನುಷ್ಯರ ರೂಪದಲ್ಲಿ ದೇವರು ಬಂದಾನ. ಅಂತಹ ದೇವರ ರೂಪದ ಹಾಲುಮತ ಸಮುದಾಯದಲ್ಲಿ ಅದ್ಭುತ ವ್ಯಕ್ತಿಯೇ ನಮ್ಮ ಕನಕದಾಸ ಅಂತಕ್ಕಂಥದ್ದು. ಇಂತಹ ಕನಕದಾಸರು ವೀರಪ್ಪ ಬಚ್ಚಮ್ಮರ ಮಗನಾಗಿ ಬಾಣ ಅಂತಕ್ಕಂಥ ಊರಿನಲ್ಲಿ ಶಕ 1508ನೇ ಇಸ್ವಿಯಲ್ಲಿ ಜನಿಸಿ ಬರ್ತಾರೆ. ತಿಮ್ಮಪ್ಪನ ವರಪ್ರಸಾದದಿಂದ ಜನಿಸಿದ್ದಕ್ಕಾಗಿ ತಿಮ್ಮಪ್ಪ ಅಂತಕ್ಕಂಥ ಹೆಸರನ್ನ ಅವರಿಗೆ ಇಡಲಾಗ್ತದೆ. ಊರಿನ ದನ್ನಾನಾಯಕನಾಗಿ 78 ಹಳ್ಳಿಗಳ ರಕ್ಷಣೆ ಮಾಡತಕ್ಕಂಥ ಜವಾಬ್ದಾರಿಯನ್ನ ತಿಮ್ಮಪ್ಪ ಹೊರ್ತಾನೆ. ಇದಾದ ಮೇಲೆ ತನ್ನ ಭೂಮಿಯಲ್ಲಿ ಸಿಕ್ಕಂತ ಕನಕವನ್ನ, ಅಂದ್ರೆ ಬಂಗಾರವನ್ನ, ಚಿನ್ನವನ್ನ ದಾನ ಮಾಡಿದ್ದಕ್ಕಾಗಿ ಅವರಿಗೆ ಕನಕ ನಾಯಕ ಅಂತ ಕರೀಲಿಕ್ಕೆ ಶುರು ಮಾಡ್ತಾರೆ. ಶಕ್ತಿ ಸಾಮರ್ಥ್ಯಗಳನ್ನು ನಂಬಿರ್ತಕ್ಕಂಥ ಪಾಳೆಗಾರಿಕೆ ಇರ್ತಕ್ಕಂಥ ಕನಕನಾಯಕನಿಗೆ ಆಧ್ಯಾತ್ಮದ ಒಲವು ಮೂಡ್ತದೆ, ವೈರಾಗ್ಯ ಮೂಡ್ತದೆ. ಬದುಕಿನಲ್ಲಿ ಸೋಲುಗಳದಾವ, ನೋವುಗಳದಾವ, ಮರಣ ಅದ, ಇದೆಲ್ಲವುಗಳ ಜೊತೆಗೆ ನಾವು ಹೋರಾಟ ಮಾಡ್ಬೇಕಾಗ್ತದೆ. ಈ ಬದುಕಿನ ಹೋರಾಟ ಬಹಳ ದೊಡ್ಡದು. ಅದಕ್ಕಾಗಿ ಈ ಆಸ್ತಿ, ಅಂತಸ್ತು, ಸಂಪತ್ತಿನ ಸವಾಸಕ್ಕಿಂತ ವೈರಾಗ್ಯ ಸಂಪತ್ತು ದೊಡ್ಡದ ತಿಳ್ಕೊಂಡು ಎಲ್ಲವನ್ನ ದಾನ ಮಾಡಿಕೊಂಡು ವಿಜಯನಗರದ ವ್ಯಾಸರಾಯರ ಗರಡಿಗೆ ಬರ್ತಾರೆ. ವ್ಯಾಸರಾಯರ ಗರಡಿಯಲ್ಲಿ ಎಲ್ಲ ವಿದ್ಯೆಗಳನ್ನ, ಶಸ್ತ್ರ ಮತ್ತು ಶಾಸ್ತ್ರ ವಿದ್ಯೆಗಳನ್ನ ಅರ್ಥ ಮಾಡಿಕೊಂಡು ತಿಳ್ಕೊಂಡು ವಚನ ರಚನೆಗಳನ್ನ ಯಾವ ರೀತಿ ಬಸವಾದಿ ಪ್ರಮಥರು ಮಾಡಿದ್ರು ಅಂಥದ್ದೇ ಒಂದು ಹೊಸ ಫಾರ್ಮ್, ಹೊಸ ರೂಪವನ್ನ ಕನಕದಾಸರು, ಪುರಂದರದಾಸರು, ಮೈಪತಿದಾಸರು, ಜಗನ್ನಾಥದಾಸರು ಬರಲಿಕ್ಕೆ ಶುರು ಮಾಡ್ತಾರೆ. ಕೀರ್ತನೆ ಅಂತ ಹೆಸರು ಹೇಳ್ತಾರೆ. ಕೀರ್ತನೆ ಅಂದರೆ ದೇವರನ್ನ ಒಲಿಸಿಕೊಳ್ಳಲಿರ್ತಕ್ಕಂಥ ಒಂದು ಮಾರ್ಗ. ದೇವರನ್ನ ಪೂಜೆ ಮಾಡಿ ಒಲಿಸ್ಕೊಳ್ಬಹುದು, ದೇವರನ್ನ ಭಕ್ತಿ ಮಾಡಿ ಒಲಿಸ್ಕೊಳ್ಬಹುದು, ದೇವರನ್ನ ಧ್ಯಾನದಿಂದ ಒಲಿಸ್ಕೊಳ್ಬಹುದು, ಹಾಗೆ ಹಾಡಿ ಕೂಡ ದೇವರನ್ನ ಒಲಿಸ್ಕೊಳ್ಬಹುದು ಅನ್ನೋದು ಕೀರ್ತನೆ ಸಾಹಿತ್ಯ ಏನಪ್ಪಾ ನಾಂದಿ ಆಗ್ತದೆ. ಸುಮಾರು 2000ಕ್ಕೂ ಅಧಿಕ ಕೀರ್ತನೆಗಳನ್ನ ಕನಕದಾಸ ರಚನೆ ಮಾಡ್ತಾರೆ. ಅದ್ರ ಜೊತೆಗೆ ನಳಚರಿತ್ರೆ, ಜೊತೆಗೆ ರಾಮಖಂಡಿ ಚರಿತೆ, ಅದ ಮೋಹನ ತರಂಗಿಣಿ, ಹರಿಭಕ್ತಿ ಸಾರ ಅಂತಕ್ಕಂಥ 5 ಕೃತಿಗಳನ್ನ ಕನ್ನಡ ಸಾರಸ್ವತ ಲೋಕಕ್ಕೆ ನೀಡಿ ಇಂತಹ ಕನಕದಾಸರಿಗೆ ಉಡುಪಿಯ ಕೃಷ್ಣನ ದೇವಸ್ಥಾನದಲ್ಲಿ ದರ್ಶನ ಭಾಗ್ಯವನ್ನು ಪಡ್ಕೋಬೇಕು ಅಂತ ತಿಳ್ಕೊಂಡು ವ್ಯಾಸರಾಯರಿಂದ ಅನುಮತಿಯನ್ನು ಪಡ್ಕೊಂಡು ಉಡುಪಿಗೆ ಬರ್ತಾರೆ. ಆ ಉಡುಪಿಗೆ ಬಂದಾಗ ಎಲ್ಲರಿಗೂ ಗೊತ್ತಿದೆ, ದೇವರ ದರ್ಶನಕ್ಕೆ ಶೂದ್ರ ಅಂತ ಕಾರಣಕ್ಕಾಗಿ ಆ ಒಳಗಡೆ ಬಿಡೋಕೆ ಹಿಂದೇಟ್ ಹಾಕ್ತಾರೆ. ಆಗ ಕನಕದಾಸರು ಹೇಳಿದಂತ ಕೀರ್ತನೆ, ಬಾಗಿಲನ್ನು ತೆರೆದು ಸೇವೆಯನ್ನು ಕೊಡೋ ಹರಿಯೇ, ಕೂಗಿದರು ಧ್ವನಿ ಕೇಳಲಿಲ್ಲವೇ ನರ ಹರಿಯೇ, ಬಾಗಿಲನ್ನು ತೆರೆದು. ಯಮಸೂತನ ರಾಣಿಗೆ ಅಕ್ಷಯ ವಸನವನಿತ್ತೆ, ಸಮಯದಲ್ಲಿ ಆಸ ಮೇಳನ ಪೊರೆದೆ, ಸಮಯ ಸಮಯ ಉಂಟೆ ಭಕ್ತವತ್ಸಲ ನಿನಗೆ, ಕಾಗಿನೆಲೆಯಾದಿ ಕೇಶವನೇ, ಬಾಗಿಲನ್ನು ತೆರೆದು, ಬಾಗಿಲನ್ನು ತೆರೆದು, ಬಾಗಿಲನ್ನು ತೆರೆದು. ಇಷ್ಟ ಹೇಳಿದಾಗ ಪೂರ್ವಕ್ಕೆ ಮುಖ ಮಾಡಿರ್ತಕ್ಕಂಥ ಉಡುಪಿಯ ಕೃಷ್ಣ ಪಶ್ಚಿಮದ ಕಡೆ ತಿರುಗಿ ಕನಕನಿಗೆ ದರ್ಶನ ಭಾಗ್ಯವನ್ನು ನೀಡುತ್ತಾನ. ಎಲ್ಲಾ ದಾಸರು ದೇವರು ಎಲ್ಲೆದಾನ, ದೇವರು ಎಲ್ಲೆದಾನ ಅಂತ ತಿರುಗಿದ್ರು ತಿರುಗಿದ್ರು ತಿರುಗಿದ್ರು, ದೇವರು ಸಿಗ್ಲಿಲ್ಲ. ಆದ್ರೆ ಕನಕ ಎಲ್ಲೆದಾನ ಎಲ್ಲೆದಾನ ಅಂತ ತಿಳ್ಕೊಂಡು ದೇವರೇ ಕನಕನ ಕಡೆ ಏನಪ್ಪಾ ಅಂದ್ರ ತಿರುಗಿ ದರ್ಶನ ಭಾಗ್ಯ ಕೊಟ್ಟು ಕನಕನ ಕಿಂಡಿಯ ಮೂಲಕ ಇವತ್ತಿಗೂ ಕೂಡ ಉಡುಪಿ ಒಂದು ಧರ್ಮಕ್ಷೇತ್ರವಾಗಿ ಪುಣ್ಯಕ್ಷೇತ್ರವಾಗಿರುವುದಕ್ಕೆ ಕನಕನ ಅಲ್ಲಿ ನಡೆದಂತ ಒಂದು ಪ್ರತೀತಿಯ ಕಥೆ ಕಾರಣ ಆಗ್ತದೆ. ಇದಾದ ಮೇಲೆ ಕಾಗಿನೆಯೊಳಗಡೆ ಆದಿಕೇಶವನ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿ ತನ್ನ ಕೊನೆಯ ದಿನಗಳನ್ನೆಲ್ಲ ಅಲ್ಲಿ ಕಳೆದು ಅಲ್ಲಿ ಏನಪ್ಪಾ ಅಂದ್ರೆ ಮೋಕ್ಷ ಪ್ರಾಪ್ತಿ ಆಗ್ತದೆ. ಇಂಥ ಒಬ್ಬ ಕನಕದಾಸರು ಕುಲದ ಬಗ್ಗೆ ಮಾತಾಡಿದ್ರು, ಅದರ ಸಮಾನತೆ ಬಗ್ಗೆ ಮಾತಾಡಿದ್ರು, ಹೆಣ್ಣು ಮಕ್ಕಳ ಬಗ್ಗೆ ಮಾತಾಡಿದ್ರು, ಇಲ್ಲಿರ್ತಕ್ಕಂಥ ಜೀವನ ಹೇಗಿರ್ಬೇಕು ಅನ್ನೋ ಬಗ್ಗೆ ಮಾತಾಡಿದ್ರು. ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ಏನಾದರೂ ಬಲ್ಲಿರ, ಹುಟ್ಟಿದ ಯೋನಿಗಳೆಲ್ಲ ಬೆಟ್ಟದ ಭೂಮಿಗಳೆಲ್ಲ ಹುಟ್ಟು ಅನ್ನದ ವಸ್ತುಗಳಿಲ್ಲ. ಅದಕ್ಕಾಗಿ ಹುಟ್ಟು ಒಂದೇ ರೀತಿ ಇದೆ, ಸಾವು ಒಂದೇ ರೀತಿ ಇದೆ. ಹುಟ್ಟಿ ಬಂದ ಮೇಲೆ ನಾವು ಜಾತಿ ಮತ ಭೇದಗಳನ್ನ ಮಾಡಬಾರದು, ಒಂದಾಗಿ ಬದುಕಬೇಕು ಅಂತಕ್ಕಂಥ ವಿಚಾರಗಳನ್ನ ಹೇಳಿದ್ರು. ಆತ್ಮ ಯಾವ ಕುಲ, ಜೀವ ಯಾವ ಕುಲ, ಸತ್ತ ಮೇಲೆ ಒಂದಾಗ್ತಕ್ಕಂಥ ನಾವುಗಳು ಇದ್ದಾಗ ಯಾಕೆ ಬಡದಾಡ್ಬೇಕು? ಹಾಗಾಗಿ ಮನುಷ್ಯ ಪ್ರೀತಿ ಅನ್ನೋದು ಬಹಳ ದೊಡ್ಡದು, ಪ್ರೀತಿಯನ್ನು ಹಂಚ್ಕೊಂಡು ಜೀವನ ಮಾಡಿರ್ತಕ್ಕಂಥ ವಿಚಾರಗಳನ್ನ ಹೇಳಿದ್ರು. ಇಂಥ ಮಹೋನ್ನತ ವ್ಯಕ್ತಿತ್ವವಿರತಕ್ಕಂಥ ಕನಕದಾಸರ ಚಿಂತನೆಗಳನ್ನ ನಾವು ನೀವೆಲ್ಲ 5 ದಿನ ಮೆಲುಕು ಹಾಕಿದ್ದೀವಿ. ಅಂತ ಒಂದು ಅವಕಾಶ ಇವತ್ತು ಅದ್ದೂರಿಯಾಗಿ ಸಮಾರಂಭ ನಡೀಬೇಕಾಗಿತ್ತು. ಆದ್ರೆ ಮೇಟಿ ಸಾಹೇಬರ ಮರಣದ ಒಂದು ಫಲವಾಗಿ ಇದು ಕಾರ್ಯಕ್ರಮ ಏನಪ್ಪಾ ಅಂದ್ರೆ ಇವತ್ತು ಸರಳವಾಗಿ ಮತ್ತು ಬಹಳಷ್ಟೇ ಅಚ್ಚುಕಟ್ಟಾಗಿ ನಡೀತು. ಬಹಳ ಖುಷಿ ಆಯ್ತು. ನಮ್ಮ ಮೇಟಿ ಸಾಹೇಬರು ಕೂಡ ಸಮಾಜಕ್ಕೆ ದುಡಿದವರು, ಬಹಳಷ್ಟು ಏನಪ್ಪಾ ಅಂದ್ರೆ ಸಮಾಜಕ್ಕೆ ಕಳಕಳಿಯನ್ನು ಹೊಂದಿರತಕ್ಕಂಥವ್ರು. ಯಾರೇ ಮನೆಗೆ ಬಂದ್ರು ಬನ್ನಿ, ಕುಳಿತುಕೊಳ್ಳಿ, ಸಮಸ್ಯೆಗಳು ಏನಂತ ಆಲಿಸುವಂತ ಒಬ್ಬ ಮಹನೀಯರು. ಅಂತ ಒಬ್ಬ ಮಹನೀಯರು ನಾವು ಕಳ್ಕೊಂಡಿದ್ವಿ. ದುಃಖ ಒಂದು ಕಡೆ ಇದೆ. ಯಾಕಂದ್ರೆ ಸಮಾಜದಲ್ಲಿ ಯುವಕರು ಮುಂದೆ ಬರಬೇಕು. ಎಲ್ಲಿವರೆಗೆ ಏನಪ್ಪಾ ಅಂದ್ರೆ ಸಮಾಜದ ಶಕ್ತಿಗಳಾಗಿ ಯುವಕರು ನಿಂತ್ಕೊಂಡಿಲ್ಲೋ ಅಲ್ಲಿವರೆಗೆ ಏನು ಮಾಡೋಕ್ಕಾಗಂಗಿಲ್ಲ. ಇದೊಂದೇ ಸಮಾಜ ಅಂದ್ರೆ ಎಲ್ಲಾ ಸಮುದಾಯದ ಜನ ಸಮಾಜಕ್ಕಾಗಿ ಕೆಲಸ ಮಾಡಬೇಕು. ಸಮಾಜ ನಾನು ಏನು ಕೊಡಿತು ಅನ್ನೋದಕ್ಕಿಂತ ಸಮಾಜಕ್ಕೆ ನಾನು ಏನು ಕೊಡ್ತಾ ಇದ್ದೀನಿ ಅನ್ನೋದು ಬಹಳ ಮುಖ್ಯ ಆಗ್ತದೆ. ಹಾಗಾಗಿ ಏನಪ್ಪಾ ಅಂದ್ರೆ ಕನಕದಾಸರ ಚಿಂತನೆಗಳನ್ನು ನಾವೆಲ್ಲರೂ ಅನುಸರಿಸಿಕೊಂಡು ಪಾಲಿಸಿಕೊಂಡು ನಮ್ಮ ಜೀವನವನ್ನ ಸಾರ್ಥಕಪಡಿಸಿಕೊಳ್ಳ ಅಂತ ಹೇಳ್ತಾ ಇಂಥ ಒಂದು ಅವಕಾಶವನ್ನು ನೀಡಿದಂತ ತಹಸೀಲ್ದಾರ್ ಆಡಳಿತ ಕಚೇರಿಗೂ ಎಲ್ಲ ಸಿಬ್ಬಂದಿ ವರ್ಗಕ್ಕೂ ಧನ್ಯವಾದಗಳನ್ನು ಸಲ್ಲಿಸಿ ನನ್ನ ಮಾತನ್ನು ಮುಕ್ತಾಯಗೊಳಿಸಿ.